ಖಂಡಿತವಾಗ್ಲೂ ಇದೊಂದು ಬೇಸರದ ಸಂಗತಿ ಇದೆ. ಇವಾಗ ನಾನು ಅಂದರೆ ಇಷ್ಟಪಟ್ಕೊಂಡು ಇಬ್ಬರು ಮದುವೆ ಆಗಿರೋದು. ಸೊ ಎಲ್ಲ ಅವರ ಪ್ರಯತ್ನದಲ್ಲಿ ಚೆನ್ನಾಗಿ ಆಟಗಳನ್ನ ಆಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರು ಯಾವುದೇ ಒಂದು ಡಿಸಿಷನ್ ತೊಗೊಂಡ್ರೆ ಅದಕ್ಕೊಂದು ಅರ್ಥಗರ್ಭಿತ ಅನ್ನೋದಿರುತ್ತೆ.
ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಚೆನ್ನಾಗಿ ಆಟ ಆಡಿದ್ರು ಚಂದ್ರಪ್ರಭಾ ಅವರು. ಅವರ ವೈಫ್ ಕೂಡ ತುಂಬಾ ಸಪೋರ್ಟಿವ್ ಆಗಿ ಇದ್ರು ಅವರಿಗೆ. ಸೊ ಅವರ ಕನಸು ಬಿಗ್ ಬಾಸ್ ಅಂತ ಹೇಳಿ ಕೂಡ ಶೋ ಅಲ್ಲಿ ಅವ್ರು ಹೇಳಿದ್ರು. ಇವತ್ತು ನಮ್ಮ ಜೊತೆಗಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಭಾರತಿ ಅವರು, ನಮಸ್ತೆ ಮೇಡಮ್, ಹೇಗಿದ್ದೀರಿ?
ನಮಸ್ತೆ, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ. ಸೊ ಹೇಳಿ, ಬಿಗ್ ಬಾಸ್ ಅಂತ ಹೇಳಿ ಬಂದಾಗ ನಿಮ್ಮ ಚಂದ್ರಪ್ರಭಾ ಅವರ ಕನಸು, ಅವರಿಗೆ ಸಪೋರ್ಟ್ ಮಾಡೋದಕ್ಕೆ ನಾನು ಊಟ ತಿಂಡಿ ಎಲ್ಲವನ್ನ ಕೊಟ್ಟು ಕಳಿಸಿದ್ದೆ ಅಂತ ಹೇಳಿ ಕೂಡ ನೀವು ಹೇಳ್ಕೊಂಡಿದ್ರಿ. ಸೊ ಅವ್ರು ಹೊರಗೆ ಬಂದಿದ್ದು ಎಷ್ಟು ಶಾಕಿಂಗ್, ಫೈನಲ್ ಕಂಟೆಸ್ಟೆಂಟ್ ಅಂತ ನಾವೆಲ್ಲರೂ ಕೂಡ ಅನ್ಕೊಂಡಿದ್ರು ಹೊರಗಡೆ ಆಡಿಯನ್ಸು. ನಿಮ್ಗೆ ಏನು ಅನಿಸ್ತು?
ಖಂಡಿತವಾಗ್ಲೂ ಇದೊಂದು ಬೇಸರದ ಸಂಗತಿ ಇದೆ. ಸೊ ಎಲ್ಲರಿಗೂ ಆಸೆ ಇರುತ್ತಲ್ಲ, ಬಿಗ್ ಬಾಸ್ಗೆ ಹೋಗಬೇಕು, ಮನೆಯವ್ರಿಗೆ ಎಲ್ಲರದ್ದು ಒಂದು ಸಪೋರ್ಟ್ ಮಾಡಿನೇ ನಾವು ಅವ್ರಿಗೆಲ್ಲ ಕಳಿಸಿದ್ವಿ. ಸೊ ಬಿಗ್ ಬಾಸ್ ಮನೆಯಿಂದ ಅವರು ಸಡನ್ಲಿ ಆ ಒಂದು ಜರ್ನಿನ ಮುಗಿಸಿ ಅವ್ರ ಮನೆಗೆ ಬರಬೇಕಾದ್ರೆ ಸೊ ತುಂಬ ಬೇಸರ ಆಯಿತು. ಬಟ್ ಏನೇ ಒಂದು ಡಿಸಿಷನ್ ತೊಗೊಂಡಿದ್ರು ನನ್ನ ಗಂಡ ಅದರಲ್ಲಿ ಕರೆಕ್ಟ್ ಇರುತ್ತೆ ಅನ್ನೋದು ಒಂದು ನಿಲುವಿರುತ್ತೆ ನನಗೆ. ಯಾಕಂದರೆ ಅವ್ರ ಜೊತೆ ನಾನು ಮದುವೆ ಮಾಡಿಕೊಂಡು 2.5 ವರ್ಷಗಳ ಕಾಲ ಸಂಸಾರ ಮಾಡ್ತಾಯಿದ್ದೀವಿ. ಅವ್ರು ಯಾವುದೇ ಒಂದು ಡಿಸಿಷನ್ ತೊಗೊಂಡ್ರೆ ಅದಕ್ಕೊಂದು ಅರ್ಥಗರ್ಭಿತ ಅನ್ನೋದಿರುತ್ತೆ ಅಂತ ಹೇಳಿ ನನ್ನ ಒಪಿನಿಯನ್ ಆಗಿದೆ.
ಯಾವ ಕಂಟೆಸ್ಟೆಂಟ್ ಚಂದ್ರಪ್ರಭಾ ಅವ್ರ ಜೊತೆ ನಡ್ಕೊಂಡಿದ್ದು ನಿಮಗೆ ಇಷ್ಟ ಆಗಿಲ್ಲ? ಈಗ ಪಾಸಿಟಿವ್ ನೆಗೆಟಿವ್ ಎರಡು ಇರುತ್ತೆ, ನಿಮಗೆ ಯಾರು ಇಷ್ಟ ನಡ್ಕೊಂಡಿದ್ದು ಇಷ್ಟ ಆಗಿಲ್ಲ ಅವ್ರ ಜೊತೆ?
ಸೊ ಆ ಥರ ಏನಿಲ್ಲ. ಬಿಗ್ ಬಾಸ್ ಅನ್ನೋದು ಒಂದು ದೊಡ್ಡದಾದ ವೇದಿಕೆ ಅಲ್ವಾ. ಸೊ ಆ ವೇದಿಕೆಯಲ್ಲಿ ಎಷ್ಟೋ ಜನ ಮಂದಿಗಳಿಗೆ ಅವಕಾಶ ಸಿಗೋದು ಬಹಳ ಕಷ್ಟ ಇರುತ್ತೆ. ಸೊ ಆ ವೇದಿಕೆಗೆ ಇವ್ರಿಗೆ ಅವಕಾಶ ಸಿಕ್ಕಿದೆ. ಸೊ ಹಾಡಿದ್ದಾರೆ, ಅಲ್ಲೇನು ಯಾವ ಥರ ಒಂದು ಟಾಸ್ಕ್ ಕೊಟ್ಟಿರಬಹುದು ಅಥವಾ ಅಲ್ಲಿ ಎಲ್ಲ ಥರ ಎಲ್ಲ ನಾವು ನೋಡ್ಬೋದಾದರೆ ಅಲ್ಲಿ ಯಾರ ಹತ್ರ ಅವರು ಜಗಳ ಮಾಡ್ಕೊಳ್ಳೋದಾಗಲಿ ಅಥವಾ ಮನಸ್ಸು
ನಿಮಗೆ ಮನ್ಸಿಗೆ ಒಂಚೂರು ಇವ್ರು ಹಿಂಗೆ
ಇಲ್ಲ ಇಲ್ಲ ಇಲ್ಲ. ಯಾಕಂದರೆ ನಾನು ಅವ್ರನ್ನ ಈ ಫೀಲ್ಡಲ್ಲಿ ನಾನು ನೋಡಿದಾಗಿಂದನೂ ಹೇಗೆ ಅಂದರೆ ಅವರು ತುಂಬ ಓಪನ್ ಅಪ್ ಆಗಿ ಇರೋದನ್ನೇ ನಾನು ನೋಡಿರೋದು. ಸೊ ಅವರು ಡಬಲ್ ಮೀನಿಂಗಿಂದನೇ ಫೇಮಸ್ ಆಗಿರ್ತಾರೆ. ಸೊ ಅದೆಲ್ಲ ನೋಡೋದ್ರಿಂದ ನನಗೆ ಅಲ್ಲಿ ಏನು ಕೊಡ್ತಾರೆ ಆ ಟಾಸ್ಕ್ಗಳಿಗೆ ಅವ್ರು ಸಿದ್ಧರಾಗಿರ್ತಾರೆ ಹೊರತು ಅಲ್ಲಿ ಯಾರ ಮೇಲೂ ಕೋಪ ಪಡೋ ಥರ ಅಥವಾ ಇನ್ನೊಂದು ಥರ ಮನ್ಸು ಬೇಜಾರಾಗೋ ಥರ ಅಂಥದ್ದೆಲ್ಲ ಏನೂ ಇರಲ್ಲ. ಜಸ್ಟ್ ನಾನು ಅದನ್ನು ಎಂಜಾಯ್ ಮಾಡಿದ್ದೀನಿ ಅವ್ರ ಗೇಮ್ನ ಆಟ ಆಡೋದನ್ನು.
ಓಕೆ ಓಕೆ. ಸೊ ಬೇರೆ ನಿಮ್ಮ ಚಂದ್ರಪ್ರಭಾ ಅವರ ವಿರುದ್ಧ ಮಾತನಾಡಿದ್ದು ಅಥವಾ ಫೇಕ್ ಆಗಿ ಯಾರಾದರೂ ಆಡ್ತಾ ಇದ್ದಾರೆ ಅಂತ ಹೇಳಿ ಅನ್ಸಿದ್ದಿದೆಯಾ ನಿಮಗೆ?
ಅದೇ ಮೇಡಮ್ ಹೇಳ್ದಂಗೆ ಗೇಮು ಅಂತ ಬಂದಮೇಲೆ ಅಲ್ಲಿ ಇವ್ರ ಥರನೇ ಒಂದು 20 ಜನ ಕಂಟೆಸ್ಟೆಂಟ್ಗಳಿದ್ದಾಗ ಒಬ್ಬೊಬ್ರದ್ದು ಅಭಿಪ್ರಾಯಗಳು ತರಾವರಿ ಇರ್ತವೆ. ಸೊ ಅಭಿಪ್ರಾಯಗಳಿಗೆ ಅವ್ರುಗಳು ಏನು ಅಭಿಪ್ರಾಯ ಕೊಡ್ತಾರೆ ಅದು ಇರುತ್ತೆ. ನೆಕ್ಸ್ಟ್ ನಮ್ಮ ಮನೆಯವ್ರ ಹತ್ರನೂ ಕೇಳ್ತಾರೆ, ಇವರು ಸಹ ಆ ಥರ ಅಭಿಪ್ರಾಯ ಕೊಡೋದಿರ್ತವೆ. ಸೊ ಅದೊಂದು ಆಟ ಅಂತ ಬಂದಮೇಲೆ ಎಲ್ಲರ ಅಭಿಪ್ರಾಯಗಳು ವ್ಯಕ್ತಪಡಿಸೋದ್ರಲ್ಲಿ ತಪ್ಪೇನಾಗಲ್ಲ. ಅದರಿಂದ ಅವ್ರಿಗೆ ಇವ್ರು ಬೈದರು ಅಥವಾ ಇವ್ರಿಗೆ ಅವ್ರು ಬೈದರು ಅನ್ನೋದೆಲ್ಲ ಏನೂ ಮನಸ್ತಾಪಗಳಿಲ್ಲ. ಅದೊಂದು ಆಟ ಅಷ್ಟೇ.
ಓಕೆ.
ನಿಮ್ಗೆ ಏನು ಅನಿಸ್ತು ಅವ್ರು ಹೊರಗೆ ಬಂದಾಗ? ಗಟ್ಟಿ ಮನ್ಸು ಮಾಡಿ ಇರಬೇಕಾಗಿತ್ತು ಅಂತ ಹೇಳಿ ಅನಿಸ್ತಾ? ನಿಮ್ಮ ಪರ್ಸ್ನಲಿ ನಿಮ್ಮ ಒಪಿನಿಯನ್ ಏನಿತ್ತು?
ಸೊ ಖಂಡಿತವಾಗ್ಲೂ ನಂಗೆ ತುಂಬ ಬೇಜಾರಾಯಿತು. ಬಂದ ತಕ್ಷಣ ಇದು ಯಾಕೆ ಹಿಂಗೆ ಮಾಡಿದ್ರಿ ಅಂತಲೇ ನಾನು ಕೇಳಿದೆ. ಸೊ ನನ್ನ ಮನೆಯವರು ಏನೂ ಬೇಡ ಇದ್ರು ಮಾತುಕತೆ, ಬಟ್ ಅವರು ಬಂದಿರೋದ್ವಾಗ ನಾವು ಅದನ್ನೆಲ್ಲ ಕೇಳಿಕೊಂಡು ಮತ್ತೆ ಅವ್ರಿಗೆ ಇದು ಮಾಡೋದು ಬೇಡ ಅಂತೇಳಿ, ಸೊ ನಾವೊಂದು ಸಾಂತ್ವನ ಸತ್ಕಾರದ ಮನೋಭಾವದಲ್ಲಿ ಹೆಂಗೆ ಸ್ವೀಕರಿಸ್ಬೇಕು ಹಾಗೆ ಸ್ವೀಕರಿಸ್ಕೊಂಡಿದ್ವಿ. ಬಟ್ ಅದನ್ನು ಏನು ಎತ್ತ ಅಂತ ನಾನೇನು ಡಿಸ್ಕಷನ್ ಮಾಡೋಕ್ಕೋಗಿಲ್ಲ.
Okay.
Okay.
As a person Chandraprabha ಅವರು ಹೇಗೆ ಈಗ 2.5 ವರ್ಷಗಳ ಕಾಲ ನೀವು ಅವ್ರ ಜೊತೆ ಜೀವನ ಮಾಡಿದ್ದೀರಿ, ಏನು ಅನಿಸುತ್ತೆ ನಿಮಗೆ ಅವ್ರು ಹೊರಗೆ ಬರೋದಕ್ಕೆ ಏನು ಕಾರಣ ಅಂತೇಳಿ ಅನ್ಸುತ್ತೆ?
ಸೊ ಇವಾಗ ನಾನು ಅಂದರೆ ಇಷ್ಟಪಟ್ಕೊಂಡು ಇಬ್ಬರು ಮದುವೆ ಆಗಿರೋದು. ಅವರು ಏನೋ ಯಾವುದಾದ್ರೂ ಒಂದು ಡಿಸಿಷನ್ ತೊಗೋಬೇಕು ಅಂತಂದ್ರೆ ಅದು ಆ ನಿರ್ಧಾರ ಮಾಡಿದ್ದಾರೆ ಅಂದರೆ ಅದೊಂದು ಅರ್ಥಗರ್ಭಿತವಾಗಿರುತ್ತೆ. ಅವ್ರು ತಕ್ಷಣ ಒಂದು ಹೊರಗಡೆ ಬಂದಿದ್ದು ಅಂದರೆ ತುಂಬ ಬೇಜಾರಾಯಿತು. ಅಂದರೆ ಅವ್ರ ಹತ್ರ ನನ್ನ ಈ ಜರ್ನಿನ ನೆನೆಸ್ಕೊಂಡಾಗ, ಸೊ ನನ್ನನ್ನು ನೋಡ್ದೇ ಗೊತ್ತಾಗುತ್ತೆ ಒಂದು ಲಯ ವಿನಯ ಅಂದರೆ ನಯ ವಿನಯದಲ್ಲಿ ಹೇಗೆ ಕರ್ಕೊಂಡು ಹೋಗ್ಬೇಕು ಹಾಗಿದ್ದೀವಿ. ಬೇರೆ ಥರ ಅವರು ಮನೇಲಾಗಲಿ ಯಾವುದೇ ಥರದೊಂದು ಕಿರ್ಚಾಟ ಅರ್ಚಾಟ ಆ ಥರ ಇಲ್ಲ, ಯಾವಾಗಲೂ ಸಾಧುವಾಗಿರ್ತಾರೆ, ಒಂದು ಮುಗ್ಧ ಮನಸ್ಸಿಂದ ಇರ್ತಾರೆ. ಬಟ್ ಏನೇ ವಿಚಾರವಾದರೂ ಕುಲ್ಲಂ ಕುಲ್ ಮಾತಾಡ್ತಾರೆ. ಅದೇನೇ ವಿಚಾರಗಳ ಬಗ್ಗೆ ಒಂದು ಅದ್ರ ಬಗ್ಗೆ ಏನೋ ಒಂದು ವಿಚಾರ ನಾವು ಕೈ ಹಾಕ್ತಿದ್ದೀವಿ ಅಂದರೆ ಅದಕ್ಕೊಂದು ಅರ್ಥ ಸಿಗಬೇಕು ಅನ್ನೋದನ್ನು ಹುಡುಕ್ತಾ ಇರ್ತಾರೆ. ಸೊ ಬಿಗ್ ಬಾಸ್ ಮನೆಗೆ ಹೋಗೋದು ಅನ್ನೋದು ಅವ್ರ ಮಹತ್ತರದ ಕನಸು ಆಗಿರುತ್ತೆ. ಬಟ್ ಅವರು 40 ದಿನದ ಒಂದು ಜರ್ನಿನ ಮುಗಿಸಿ ತಕ್ಷಣ ಬರ್ತಾರಲ್ಲ, ಅದು ನಮಗೆ ತುಂಬ ಬೇಜಾರಾಗುತ್ತೆ. ಆದರೆ ಬೇಜಾರಾದಾದಾಗ ನಾವು ಮನೆಗೆ ಬಂದಾಗ ನಾನು ಅವರೊಂದು ಹೆಂಡತಿಯಾಗಿ ನಾನು ಅವ್ರಿಗೆ ಯಾವ ಥರ ಎಲ್ಲ ಒಂದು ಸತ್ಕಾರ ಮಾಡಬೇಕು ಅಥವಾ ಯಾವ ಥರ ಅವ್ರನ್ನ ಪ್ರೀತಿಯಿಂದ ಕಾಣಬೇಕು ಅಂತೇಳಿ ಅದನ್ನು ಮನದಟ್ಟು ಮಾಡ್ಕೊಂಡು ಹಾಗಿರ್ತಾ ಇದ್ದೀನಿ ಅಷ್ಟೇ.
ಓಕೆ. ನಿಮಗೆ ಈಗ ಆಡಿಯನ್ಸ್ ಅಂದರೆ ಎಲ್ರಿಗೂ ಫೇವ್ರೆಟ್ಸ್ ಇರ್ತಾರೆ, ಇವ್ರು ಇಷ್ಟ ಆಗಲ್ಲ ಅನ್ನೋದಿರುತ್ತೆ. ನಿಮಗೆ ಆಡಿಯನ್ ಆಗಿ ಯಾರು ಇಷ್ಟ ಯಾರು ಇಷ್ಟ ಆಗಲ್ಲ?
ನಾನು ಇವಾಗ ನನಗೆ ಹೇಗಂದರೆ ಎಲ್ಲರೂ ನಮ್ಮ ಬಿಗ್ ಬಾಸ್ ಮನೆಗೆ ಬಂದಿರೋರೆಲ್ಲ ಕಲಾವಿದರುಗಳೇ. ಸೊ ನನ್ನ ಗಂಡನೂ ಒಬ್ಬರು ಕಲಾವಿದರಾಗಿದ್ದಾರೆ. ಸೊ ನಾವೊಂದು ಕಲಾವಿದರ ಹೆಂಡತಿಯಾಗಿ ಅವರಲ್ಲೂ ಒಂದೊಂದು ಕಲೆನ
ಯಾರು ಫೇವ್ರೆಟ್?
ಫೇವ್ರೇಟ್ ನನ್ನ ಗಂಡನೇ, ಅವ್ರು ಆಡೋ ತನಕನೂ ಫೇವ್ರೇಟ್ ಗಂಡನೇ.
ಅವ್ರು ಬಿಟ್ಟು.
ಸೊ ಅವ್ರನ್ನ ಬಿಟ್ಟು ಅಂತ ಹೇಳೋಕ್ಕೋದ್ರೆ ರಕ್ಷಿತಾ ಚೆನ್ನಾಗಿ ಆಡ್ತಾಯಿದ್ರು. ಸೊ ಅವ್ರ ವಾಗ್ವಾದಗಳನ್ನು ನೋಡಬಹುದು. ಅದಾದಮೇಲೆ ಧ್ರುವಂತ್ ಅವ್ರು ಚೆನ್ನಾಗಿ ಆಡ್ತಿದ್ರು. ಮತ್ತು ಮಲ್ಲಮ್ಮ ಆ ವಯಸ್ಸಲ್ಲಿ ಬಂದು ಆ ಟ್ಯಾಲೆಂಟ್ನ ಎಕ್ಸ್ಪೋಸ್ ಮಾಡಿಕೊಂಡು ಚೆನ್ನಾಗಿ ಆಡ್ತಿದ್ರು. ಸೊ ಅದೊಂದಾಯಿತು. ಮತ್ತು ಅಶ್ವಿನಿ ಮೇಡಮ್ ಆಗಿರ್ಬೋದು. ಸೊ ಇವರೆಲ್ಲ ತುಂಬ ಚೆನ್ನಾಗಿ ಅಂತ ಅನ್ನಿಸ್ತು.
ಯಾರ ಗೇಮ್ ಇಷ್ಟ ಆಗಿಲ್ಲ?
ಬಟ್ ಜಾಸ್ತಿ ಗಿಲ್ಲಿ ಬಂದು ಜಾಸ್ತಿ ನನ್ನ ಮನೆಯವ್ರನ್ನ ರೇಗಿಸೋದು ಅಥವಾ ಅಲ್ಲಲ್ಲೇ ಒಂದು ಜೋಕ್ ಮಾಡೋ ಅಂಥದ್ದು. ಸೊ ಅವ್ರು ಮಾಡೋ ಜೋಕೆಲ್ಲ ಏನಾಗುತ್ತೆ, ನಾವು ಇಲ್ಲೆಲ್ಲ ನಾವು ಫ್ಯಾಮಿಲಿಯೆಲ್ಲ ಎಂಜಾಯ್ ಮಾಡ್ತಿರ್ತೀವಿ. ಸೊ ಆ ಥರ ಎಲ್ಲ ನೋಡೋಕ್ಕೋದ್ರೆ ಆಲ್ ಓವರ್ ನನಗೆಲ್ಲ ಕಂಟೆಸ್ಟೆಂಟ್ಸ್ಗಳು ಇಷ್ಟನೇ.
ಓಕೆ. ಯಾರ ಗೇಮ್ ಒಂಚೂರು ಚೆನ್ನಾಗಿಲ್ಲ, ಇಷ್ಟ ಆಗಿಲ್ಲ ಅಂತ ಹೇಳಿ ಅನ್ಸಿತ್ತು?
ಖಂಡಿತವಾಗ್ಲೂ ಇದನ್ನು ನಾನು ಹೇಳಕ್ಕೆ ಬರೋಕ್ಕಾಗಲ್ಲ. ಬಟ್ ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ. ಗೇಮು ಅಂತ ಬಂದಾಗ ಎಲ್ಲರೂ ಪಾರ್ಟಿಸಿಪೇಷನ್ ಮಾಡಿದ್ದಾರೆ. ಬಟ್ ಪಾರ್ಟಿಸಿಪೇಟ್ ಮಾಡಿದ್ರೂ ಅವ್ರವ್ರ ಪ್ರಯತ್ನದಲ್ಲಿ ಅವರು ಸೋಲನ್ನು ಅನುಭವಿಸಿರ್ಬೋದು, ಕೆಲವೊಬ್ರು ಗೆಲುವನ್ನು ಅನುಭವಿಸಿರಬಹುದು.
ಸೊ ಅದನ್ನು ನಾನು ಹೇಳೋಕ್ಕಾಗಲ್ಲ. ಮುಂದೆನೂ ಗೇಮ್ ಹೋಗ್ತಾ ಹೋಗ್ತಾ ಹೇಗಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಹೋಗ್ತಾ ಹೋಗ್ತಾ ಮನೆಗಳಲ್ಲಿ ಮಂದಿಗಳು ಕಡಿಮೆ ಆಗ್ತಾರೆ. ಸೊ ಮತ್ತೆ ಇನ್ನು ಯಾವ ಥರ ಗೇಮ್ಸ್ಗಳು ಬರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಸೊ ಅವರವರ ಪ್ರಯತ್ನದಲ್ಲಿ ಅವ್ರು ಚೆನ್ನಾಗಿ ಆಡ್ತಾ ಇದ್ದಾರೆ. ಎಲ್ಲರೂ ಗೇಮ್ ವಿನ್ ಮಾಡೋಕ್ಕೆ ಅಲ್ವಾ ಬಂದಿರ್ತಾರೆ, ಯಾರೂ ಡ್ರಾಪ್ಔಟ್ ಮಾಡಬಾರ್ದು ಅನ್ನೋದಿರುತ್ತೆ. ಸೊ ಎಲ್ಲ ಅವರ ಪ್ರಯತ್ನದಲ್ಲಿ ಚೆನ್ನಾಗಿ ಆಟಗಳನ್ನ ಆಡ್ಕೊಂಡು ಹೋಗ್ತಾ ಇದ್ದಾರೆ.
ನಿಮಗೆ ಯಾರು ಟಾಪ್ 5 ಇರ್ತಾರೆ ಅಂತ ಅನಿಸುತ್ತೆ?
ಸೊ ನನ್ನ ಪ್ರಕಾರ ಟಾಪ್ 5ಅಲ್ಲಿ ಧ್ರುವಂತ್ ಇರ್ತಾರೆ ಅಂತ ಅನಿಸುತ್ತೆ. ಧ್ರುವಂತ್ ಅಂದರೆ ಹೇಳ್ದಂಗೆ ಎಲ್ಲ ನೋಡಬೇಕಾದ್ರೆ ಧ್ರುವಂತ್ ಎಲ್ಲಿ ಎಷ್ಟು ವಾದಗಳನ್ನ ಮಂಡನೆ ಮಾಡಬೇಕು ಅಷ್ಟೇ ಮಂಡನೆ ಮಾಡ್ಕೊತಾರೆ, ಯಾರ ಹತ್ರ ಎಷ್ಟು ಮಾತಾಡಬೇಕು ಅಷ್ಟೇ ಮಾತಾಡ್ತಾರೆ. ಸೊ ಅವ್ರು ಒಂದು ಸ್ವಲ್ಪ ಆಟದ ಬಗ್ಗೆ ಫೋಕಸ್ಸು ಇದೆ. ಸೊ ಟಾಪ್ 5ಅಲ್ಲಿ ಧ್ರುವಂತ್ ಇರ್ತಾರೆ ಅಂತ ಅನಿಸುತ್ತೆ.
ಸೊ ಇದಿಷ್ಟು ಕೂಡ ಚಂದ್ರಪ್ರಭಾ ಅವರ ಪತ್ನಿ ಭಾರತಿ ಅವರ ಮಾತುಗಳು. ಒಂದಷ್ಟು ಅವರಿಗೆ ಯಾರು ಫೇವ್ರೆಟ್ ಅಂತ ಹೇಳಿ ಕೂಡ ಹೇಳ್ಕೊಂಡ್ರು. ಹಾಗೆ ಅವರ ಪತಿ ಹೊರಗಡೆ ಬಂದಿದ್ದು ಬೇಸರ ಆಯಿತು, ಇನ್ನೂ ಅಲ್ಲೇ ಇರಬೇಕು ಅನ್ನೋ ವಿಚಾರವನ್ನು ಕೂಡ ಹಂಚಿಕೊಂಡ್ರು. ಮತ್ತೆ ಮತ್ತೊಂದು ವಿಶೇಷ ವ್ಯಕ್ತಿ ಜೊತೆ ನಿಮ್ಮೆಲ್ಲರನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani Digital ಮೀಡಿಯಾ.